ಅನ್ನೋ ಒಂದು ಕಾರಣಕ್ಕೆ ನೀವೇನು ಇವತ್ತ ಅವರನ್ನು ಉಚ್ಚಾಟನೆ ಮಾಡಿಸಿರ್ಬೇಕು. ನಮ್ಮಂತ ಲಕ್ಷಾಂತರ ಕಾರ್ಯಕರ್ತರಿದ್ದೆವು, ನಿಮ್ಮಿಂದ ಪಕ್ಷ ಅಲ್ಲ, ಕಾರ್ಯಕರ್ತರಿಂದ ಪಕ್ಷ ಐತಿ ತಿಳ್ಕೊಳ್ಳಿ. ಭಾರತೀಯ ಜನತಾ ಪಾರ್ಟಿ ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಶ್ವದ ದೊಡ್ಡ ಪಕ್ಷ ಐತಿ. ಯಾರಿಂದ? ನಮ್ಮಿಂದ, ಸಾಮಾನ್ಯ ಕಾರ್ಯಕರ್ತರಿಂದ. ಇವತ್ತು ನಮ್ಗೆ ಹುದ್ದೆಗಳು ಕೊಟ್ರಿ ಅಂತ ಬರ್ಲಿಲ್ಲ ನಾವು. ಬೇಕಿದ್ರೆ ಕಿತ್ತೋಗಿರಿ ಪಕ್ಷದಿಂದ. ಇವರನ್ನೇ ಕಿತ್ತೋಗಿದ್ರು ಅಂದ್ರೆ ನಮಗೇನ್ ದೊಡ್ಡದು, ಕಿತ್ತೋಗಿರಿ, ಅದು ದೊಡ್ಡದು ಬೇಕಾಗಿಲ್ಲ. ಹಿಂದೂ ಧರ್ಮದ ಕಾಲಾಗಿ ಯತ್ನಾಳ್ ಅವರು ಎಷ್ಟು ಬಡ್ದಾಡ್ರಲ್ಲ, ಅವರಿಗಾಗಿ ನಾವು ಇವತ್ತು ಬಡ್ದಾಡ್ತೇವೆ. ಮುಂದೆ ರೋಡ್ಗಳು ಬಂದ್ ಮಾಡ್ತೇವೆ. ಅವ್ರಿಗೆ ನೀವು ಏನ್ ನಿರ್ಧಾರ ಖಂಡನೆಗೆ ನೀವು ತಗೊಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಉಗ್ರವಾಗಿರ್ತೈತಿ. ಇಲ್ಲಿ ಬಂದಿರೋ ಎಲ್ಲ ಬ ಕೇವಲ ಇಲ್ಲಿ ಯತ್ನಾಳ್ ಅವರಲ್ಲ, ನಾವು ಹಿಂದೂ ಧರ್ಮದ ಪರವಾಗಿ ಬಂದಿದ್ದೆವು. ಯತ್ನಾಳ್ ಅವರ ಅಭಿಮಾನಿ ಅಂತ ಹೇಳಿ ಅತಿ ಹೇಳ್ಕೊಳ್ಳೋದಲ್ಲ, ಹಿಂದೂ ಧರ್ಮದ ರಕ್ಷಣೆಗೆ ಅವರೇ ಒಬ್ಬರು ಅದಾರ ಕರ್ನಾಟಕದಲ್ಲಿ. ಅವರನ್ನು ನೀವು ತುಳಿದ್ರ ನಮ್ಮನ್ನ ತುಳಿದಂಗ. ದಯವಿಟ್ಟು ಇಲ್ಲಿ ಯಾರು ನಾವು ಪಕ್ಷಕ್ಕೋಸ್ಕರ, ಪಕ್ಷ ಉಳಿವಿಗಾಗಿ ನಾವು ಬಂದಿದ್ದೆವು. ಪಕ್ಷ ಉಳಿಬೇಕಪ್ಪ ಅಂದ್ರೆ ಅವ್ರಿಗೆ ನೀವು ಒಳಗ್ ತಗೋಬೇಕು. ಒಳಗ್ ತಗೋಲಿಲ್ಲಪ್ಪ ಅಂದ್ರೆ ಬರುವ ದಿನಗಳಲ್ಲಿ ನಿಮ್ಗೆ ಯಾವ ರೀತಿ ಪಾಠ ಕಲ್ಸ್ಬೇಕು ನಮ್ಗೆ ಗೊತ್ತೈತಿ. ಇನ್ನೇನ್ ತಿಂಗಳ ಎರಡು ತಿಂಗಳಲ್ಲಿ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತಾವ. ದಯವಿಟ್ಟು ಅದಕ್ಕಿಂತ ಮುಂಚೆ ಈ ನಿರ್ಧಾರ ವಾಪಸ್ ತೋರಿ. ಇದೊಂದು ನಮ್ಮ ಕಾರ್ಯಕರ್ತರ ಒಂದು ಆಗ್ರಹ ಐತಿ ಅಂತೇಳಿ ನನಗೊಂದ್ ಎರಡು ಮಾತು ಮಾತಾಡಲಿಕ್ಕೆ ಕೊಟ್ಟಂತ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಇನ್ನೊಮ್ಮೆ ಖಂಡನೆ ಮಾಡ್ತೀನಿ, ದಯವಿಟ್ಟು ಈ ನಿರ್ಧಾರ ವಾಪಸ್ ತೆಗೆದುಕೊಳ್ಳಿ ಅಂತ ಹೇಳ್ಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ಒಂದು ಪ್ರತಿಭಟನೆ ಉದ್ದೇಶಿಸಿ ಮಾತಾಡಿರುವಂತಹ ನಾಗರಾಜ್ ದಶವಂತರಿಗೆ ಧನ್ಯವಾದಗಳು. ಮತ್ತು ಯುವ ಮುಖಂಡರಾಗಿರುವಂತಹ ಶರಣಗೌಡ ಬಂಡಿಯವರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಒಂದು ಯಾರು ಮಾತಾಡೋಕೆ ಕೇಳ್ಕೊಳ್ತೇನೆ. ಬರ್ರಿ.
ಭಾರತ್ ಮಾತಾ ಕಿ
ಬೋಲೋ ಭಾರತ್ ಮಾತಾ ಕಿ. ಬಸನಗೌಡ್ರಿಗೆ, ಬಸನಗೌಡ್ರಿಗೆ. ಒಬ್ಬ ನಮ್ಮ ಉತ್ತರ ಕರ್ನಾಟಕದ ಹಿಂದೂ ಹುಲಿ, ನಿಷ್ಠಾವಂತ ಒಬ್ಬ ಕಾರ್ಯಕರ್ತ ಬಸನಗೌಡರಿಗೆ ಉಚ್ಚಾಟನೆ ಮಾಡಿದ್ದು ಇದು ಅವರಿಗೆ ಶೋಭೆ ತರುವಂತದಲ್ಲ. ಯಾಕಂತಂದ್ರೆ ಅವರಾದ್ರೂ ಪಕ್ಷ ಸಲುವಾಗಿ ಅವರಾದ್ರೂ ಮೂವತ್ ನಲ್ವತ್ತು ವರ್ಷ ದುಡಿದವ್ರು ಅದಾರ. ಅವರು ಸೀನಿಯರ್ ಪಕ್ಷ ಪಕ್ಷದ ಕಾರ್ಯಕರ್ತರದಾರ. ಆದ್ರ ಇದು ನೀವೇನ ಉಚ್ಚಾಟನೆ ಮಾಡಿರಿ, ಎಲ್ಲ ರಾಜ್ಯ ನಾಯಕರು, ಕೇಂದ್ರ ನಾಯಕರು ಇದು ವಾಪಸ್ ತಗೋಬೇಕಂತ ಹೇಳಿ ನಾವು ಕೇಳ್ಕೊತೇವ್ರಿ. ಪಕ್ಷ ಸಲುವಾಗಿ ಎಷ್ಟು ದುಡ್ದಾರ ಅನ್ನೋದು ನಮ್ಗೆ ಗೊತ್ತದ. ಅವ್ರ ಜೊತೆ ಸಣ್ಣ ಪುಟ್ಟ ನಾವು ಅವ್ರ ಜೊತೆ ಬಂದವ್ರು ಇದ್ದೀವ್ರಿ. ಎಲ್ಲರೂ ಏನು ಅಡ್ಜಸ್ಟ್ಮೆಂಟ್ ರಾಜಕಾರಣಿ, ಒಂದಕ್ಕೊಂದು ಈ ಪಕ್ಷದಾಗಿರೋದು ಮತ್ತೊಂದು ಪಕ್ಷಕ್ಕೆ ವೋಟ್ ಮಾಡೋದು, ಈ ಪಕ್ಷದಾಗಿರೋದು ಇನ್ನೊಂದು ಪಕ್ಷದ ಜೊತೆ ಶಾಮೀಲ್ ಆಗೋದು, ಇಂಥವ್ರ ವಿರುದ್ಧ ಹೋರಾಡ್ಯಾರ ವಿನಃ ಪಕ್ಷದ ವಿರುದ್ಧ ಎಂದೂ ಬಸನಗೌಡರು ಹೋರಾಡಿಲ್ಲ. ಪಕ್ಷದ ವಿರುದ್ಧ ಎಂದೂ ಅವರು ವಿರೋಧ ಹೇಳಿಕೆ ಕೊಟ್ಟಿಲ್ಲ. ವ್ಯಕ್ತಿಗತ ಕೊಟ್ಟಿರ್ಬೋದು. ಯಾಕಂತಂದ್ರೆ ವ್ಯಕ್ತಿಗಳು ಇನ್ನೊಂದು ಪಕ್ಷದ ಜೊತೆ ಶಾಮೀಲಾಗಿದ್ದ ಕಾಲಾಗ ಇನ್ನೊಂದು ಪಕ್ಷದ ಜೊತೆ ಇಲ್ಲಿ ಪಕ್ಷದಾಗಿದ್ದು ಇನ್ನೊಂದು ಪಕ್ಷದ ಜೊತೆ ರೊಕ್ಕ ತಗೊಳ್ಳೋದು, ಇನ್ನೊಂದು ಪಕ್ಷದ ಜೊತೆ ಹೊಂದಾಣಿಕೆ ಮ್ಯಾಗ ಅವ್ರಿಗೆ ಯಾರು ತರೋದು, ಇವ್ನಿಗೆ ಟಿಕೆಟ್ ಕೊಡೋ ಸಲಿಂದ ಅವ್ನ ಜೋಡಿ ಅಡ್ಜಸ್ಟ್ಮೆಂಟ್ ಆಗಿ ಅದ್ರ ಸಲಿಂದ ಓಡಾಡ್ಯಾರ. ಯಾರಾದ್ರೂ ನಾವು ಕೇಂದ್ರ ನಾಯಕರಿಗೆ ಇಷ್ಟೇ ಕೇಳ್ಕೊಳ್ಳೋದು, ಆ ಬಸನಗೌಡರು ಎಂದೂ ಪಕ್ಷಕ್ಕೆ ವಿರೋಧ ಮಾಡಿಲ್ಲ. ಪಕ್ಷ ಸಲುವಾಗಿ ದುಡ್ದಾರ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬಿಡದಂತ ದುಡ್ದಾರ, ವಕ್ಫದ ಸಲಹೆ ದುಡ್ದಾರ, ಬಡ ಬಗ್ಗರಿಗೆ ಸಲಹೆ ಬಸ ಬಸವನಗೌಡ ದುಡ್ದಾರ. ಯಾವ ಕಾಲಕ್ಕೂ ಅವ್ರ ಸ್ವಾರ್ಥಕ್ಕಾಗಿ ಇವತ್ತಿನ ತನಕ ರಾಜಕೀಯ ಮಾಡಿಲ್ಲ. ಅವ್ರ ಮನಿ ನೋಡಿ ನೋಡ್ರಿ, ಯಾವಾಗ ಅವರು ಎಂ ಪಿ ಆಗಿದ್ದ ಮೊದಲು ಇದ್ದ ಮನೆಯಾಗೆ ಇವತ್ತು ಬಸನಗೌಡ ಮನೆಗೆ ಅದಾರ. ನೀವು ನೋಡಿ, ಯಾರು ನೋಡಿರೋ ಇಲ್ಲ ಗೊತ್ತಿಲ್ಲ. ಹಾ, ಅವ್ರು ಕಟ್ಸ್ಕೋಬೇಕಾಗಿತ್ತು, ಅವ್ರು ಮಾಡ್ಬೇಕಾಗಿತ್ತು ಅಂತಂದ್ರೆ ಎಷ್ಟೋ ಎಕರೆ ಗಟ್ಟಲೆ, ಎರಡೆರಡು ಎಕರೆ, ನಾಲ್ಕನೇ ಗಟ್ಟಲೆ ಮನಿ ಕಟ್ಸ್ಕೋಬೇಕಾಗಿತ್ತು. ಎಲ್ಲರ ಜೊತೆ ಅಡ್ಜಸ್ಟ್ಮೆಂಟ್ ಆಗಿ, ಎಲ್ಲರ ಜೊತೆ ಹೊಂದಾಣಿಕೆ ಆಗಿ, ಎಲ್ಲರ ಜೊತೆ ಇದು ಇದ್ದಕ್ಕಿಸಿದ್ರೆ. ಆದ್ರೆ ಅವ್ರು ಹಂಗ್ ಮಾಡ್ಲಿಲ್ಲ. ಯಾಕಪ್ಪ ಹಾಸ್ಪಿಟ್ಲ್ ಯಾಕೆ ತೆಗೆದ್ರು? ಬಡವರಿಗೆ ಯಾಕೆ ತೆಗೆದ್ರು? ಮತ್ತೆ ಇಷ್ಟೆಲ್ಲ ಬ್ಯಾಂಕ್ ಸೌಕರ್ಯ ಕೊಟ್ರು. ನಮ್ಮಲ್ಲಿ ಇಂಡಿಯಾದಲ್ಲಿ ಇಲ್ಲೇ ನೋಡ್ರಿ, ಯಾಕೆ twenty four into seven medical ಐತ್ರಿ. ನಾವೇ ಹತ್ತು ಹತ್ತುವರೆ ಬಂದ್ರ ನಮ್ಮಲ್ಲಿ ಗುಳಿಗೆ ಸಿಗಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಎದಕ್ ಮಾಡ್ಯಾರ? ಬಡವ ಬಗ್ಗರುಗಳಿಗೆ ಕಮ್ಮಿ ರೇಟ್ ನಲ್ಲಿ ಸಿಗಲಿ ತಿಳಿಸಿದ್ರೆ ಮಾಡ್ಯಾರ. ಅವ್ರಿಗೆ ಸ್ವಾರ್ಥಕ್ಕೆ ಮಾಡ್ಕೋಬೇಕಾಯ್ತು. ಮಕ್ಕಳಿದ್ದು ರಾಜಕಾರಣದಾಗ ಎಷ್ಟೋ ಎಷ್ಟೋ ಅವರು ದುಡ್ಡಿನ ಮ್ಯಾಗ ರಾಜಕಾರಣಿ ಮಾಡ್ತೀರತ್ತಂದ್ರ ಇವತ್ತಿಗೆ ಅವ್ರು ಎಲ್ಲೆಲ್ಲೋ ಏನೇನೋ ಮಾಡಿಬಿಡ್ತಿದ್ರು. ಆದ್ರೆ ಅವ್ರು ಹಂಗ್ ಮಾಡ್ಲಿಲ್ಲ. ಪಕ್ಷದ ನಿಷ್ಠಾವಂತ ಒಬ್ಬ ಕಾರ್ಯಕರ್ತರಾಗಿ ಅದ. ಆದ್ರೆ ನಿನ್ನೊಂದು ನಮಗ ಸೋನೆ ತರಂತದಲ್ಲ. ಬಿಜಾಪುರದಲ್ಲಿ ಏನೋ ಪಟಾಕಿ ಹಾಕಿ ಸಿಹಿ ಹಂಚಾರಂತ ಅವರೊಬ್ರು ಬಿಜೆಪಿ ಕಾರ್ಯಕರ್ತರು, ಅವ್ರು ಯಾರು ಏನ್ ಮಾಡ್ಯಾರ ಅದು ಅದನ್ನು ಶೋಭೆ ತರದಂತಲ್ಲ. ಇದ್ದಿರ್ಬೋದು, ಒಂದ್ ಪಕ್ಷದಾಗ ಇರ್ತಿರ್ತೋ ಇನ್ನು ಹೆಚ್ಚ ಕಮ್ಮಿ ಇರ್ಬೋದು, ಇಲ್ಲ ಅಂತನಲ್ಲ. ಆದಂತರ ನಾವು ವಿಜೃಂಭಣೆಯಿಂದ ನಾವು ಪಟಾಕಿ ಸುರಿಸ್ತೇವೆ, ಹಚ್ತೇವಿ, ನಾವು ಬೀಡಿ ಹಚ್ತೇವೆ ಅಂತ ಅದು ಶೋಭೆ ತರೋದಂತಲ್ಲ. ನಮ್ಮ ನಾವು ನಮ್ಮ ತಾಲೂಕು ನಾಯಕರಿಗೆ ಕೇಳ್ಕೊತೇವೆ, ಜಿಲ್ಲಾ ನಾಯಕರಿಗೆ ಕೇಳ್ಕೊತೇವೆ, ರಾಜ್ಯ ನಾಯಕರಿಗೆ ಕೇಳ್ಕೊತೇವೆ, ಕೇಂದ್ರ ನಾಯಕರಿಗೆ ಕೇಳ್ಕೊತೇವೆ. ಆದ್ರ ಇದನ್ನು ಉಚ್ಚಾಟನೆ ವಾಪಸ್ ತೋರಿ ಅಂತ ಹೇಳಿ ನಮ್ಮ ಎಲ್ಲಾ ಅಭಿಮಾನಿಗಳಿಂದ ನಾವು ಕೇಳ್ಕೊತೇವೆ. ಜೈ ಹಿಂದೂಸ್ತಾನ.
ಈ ಸಭೆಯನ್ನು ಉದ್ದೇಶಿಸಿ ತಮ್ಮ ಮನದಾಳದಿಂದ ಭಾವುಕರಾಗಿ ಮಾತಾಡುವಂತಹ ಶರಣಗೌಡ ಬಂಡಿಯವರಿಗೆ ಧನ್ಯವಾದಗಳು. ಹಾಗೂ ತಾಲೂಕಿನ ಯುವ ಮುಖಂಡರಾದಂತಹ ಅಂಬಾಜಿ ಅಂಬಾಡ ಅವರು ಒಂದೆರಡು ಮಾತನಾಡಬೇಕು. ಬರ್ರಿ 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 ಅಭಿಮಾನ ಬರ್ರಿ, ನೀವು ಬರ್ರಿ ಮೇಡಮ್, ಬರ್ರಿ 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 ಒಂದೆರಡು ಮಾತಾಡಿ.
ಬರೋಣ, ಎರಡು ಮಾತಾಡ.
ಬೋಲೋ ಭಾರತ್ ಮಾತಾ ಕಿ. ಆ ಇವ ನಿನ್ನೆ ದಿವಸ ಬಸವಣ್ಣ ಪಾಟೀಲ ಯತ್ನಾಳ್ ಅವರಿಗೆ ಏನು ಬಿಜೆಪಿ ರಾಷ್ಟ್ರೀಯ ನಾಯಕರು ಉಚ್ಚಾಟನೆ ನೋಟಿಸ್ ಅನ್ನು ಕೊಟ್ಟಿದ್ದಾರ, ಇದು ಅಖಂಡ ಕರ್ನಾಟಕದ ಹಿಂದೂಗಳಿಗೆ ಆಗಿದ ಅನ್ಯಾಯ ಅಂತ ನಾ ಭಾವಿಸ್ತೀನಿ. ನಮ್ಮ ಕರ್ನಾಟಕದಲ್ಲಿ ಯೋಗಿ ಆದಿತ್ಯನಾಥ್ ಅಂದ್ರೆ ಬಸವನಗೌಡ. ಬಸವನಗೌಡ ನಾವು ಉಳಿಸ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನ ದಿನಮಾನಗಳಲ್ಲಿ ಹಿಂದೂಗಳಿಗೆ ಉಳಿಗಾಲ ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಅದಕ್ಕೆ ದಯವಿಟ್ಟು ಎಲ್ಲ ಹಿಂದೂ ಬಾಂಧವರು, ಇದು ಬಸವನಗೌಡರು ವ್ಯಕ್ತಿತ್ವ ಅಲ್ಲ, ಇದು ಹಿಂದೂಗಳ ವ್ಯಕ್ತಿ ಉದ್ಧಾರ. ಅದರ ಸಲುವಾಗಿ ಬಸವನಗೌಡರ ಸಲುವಾಗಿ ನಾವು ನಿಂದಿರ್ತೇವೆ ಅಂದ್ರೆ ಹಿಂದೂಗಳ ಸಲುವಾಗಿ ನಿಂತಂಗ. ದಯವಿಟ್ಟು ಇದು ಯಾರು ಬಸವನಗೌಡರ ಅಭಿಮಾನಿ ಅದು ಇದು ತಿಳ್ಕೊಬೇಡ್ರಿ, ಹಿಂದೂಗಳ ಅಭಿಮಾನಿಗಳು ನಾವೆಲ್ಲ. ಹಿಂದೂಗಳಿಗೆ ಸಲುವಾಗಿ ನಾವು ಇವತ್ತು ಬಂದಿದ್ದು. ಬಸವನಗೌಡರು ನಾವು ಉಳಿದ್ರೆ ನಾವು ಉಳಿತೇವೆ. ಅದರ ಸಲುವಾಗಿ ಬಸವನಗೌಡರ ಸಲುವಾಗಿ ನಾವು ಯಾವ ತ್ಯಾಗಕ್ಕೂ ಸಿದ್ಧ. ಜೈ ಭಾರತ್ ಮಾತಾ ಕಿ ಜೈ.
ಅಮ್ಮಣ್ಣವರಿಗೆ ಧನ್ಯವಾದಗಳು. ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಂಜುನಾಥ್ ಹಂಶೆಟ್ಟಿ ಅವರು ನಾನು ಮಾತನಾಡಿ ಕೇಳ್ಕೊಳ್ತೇನೆ. ಬರ್ರಿ ಎಂ ಕೆ ಬರ್ರಿ, ಒಂದ್ರೆ ಒಂದೇ ಮಾತಾಡ್ರಿ.
ಏನ್ ಬರ್ರಿ
ಹೇಳ್ರಿ ಕಲ್ದಾಗ
ಏನ್
ಯಾರು ಯಾರು ಮಾತಾಡ್ತಾರೆ?
ಮಾತಾಡಿ ಮಾತಾಡಿ ಎಲ್ಲ ನಮ್ಮ ಮಂದಿನೇ ಮಾತಾಡಿ.
ಅಣ್ಣ ಆಗ್ಯದ ಹೇಳ್ರಿ.
ಹಾ ರೀ, ಆದ್ರೆ ಏನು ತಪ್ಪು ಅಂತ ಅಂದ್ರೆ ಏನಾರು ಮಾತಾಡ್.
ಎಲ್ಲಾರು ಮಾತಾಡ್. ಮತ್ತೋರ್ವ ಯುವ ಮುಖಂಡರಾಗಿರುವಂತ ರವಿಕಾಂತ್ ಪಾಟೀಲ್ ಅವರು ಒಂದ್ ಎರಡು ಮಾತಾಡ್ಬೇಕು ಕೇಳ್ಕೊತೀನಿ.
ಇವತ್ತು ಇವತ್ತು ನಮ್ಮ ಬಸವನಗೌಡರಿಗೆ ಅನ್ಯಾಯ ಆಗಿಲ್ಲ. ಇವತ್ತೇನಾದ್ರೂ ಅನ್ಯಾಯ ಆಗಿದ್ದು ಹಿಂದೂಗಳ ಪರವಾಗಿ ಅನ್ಯಾಯ ಆಗಿದೆ. ಅನಂತ್ ಕುಮಾರ್ ಹೆಗಡೆ ಅವರಿಗೆ ಹಿಂದೂಗಳಿಗೆ ಮುಗಿಸಿದ್ರು. ಅದೇ ರೀತಿಯಾಗಿ ಈಗ ಬಸನಗೌಡರಿಗೆ ಇವರಿಬ್ಬರು ಕುತಂತ್ರದಿಂದ ಮುಗಿಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲ ಹಿಂದೂಗಳು ಎಚ್ಚರಿಕೆಯಿಂದ ಆ, ಇನ್ನಷ್ಟು ಉಗ್ರ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಿ ಹಿಂದೂ ಪರವಾಗಿ ನಾವು ಹಿಂದೂ ರಕ್ಷಣೆಗೆ ಇರುವಂತಹ ರಾಜಕೀಯ ಮುಖಂಡರನ್ನು ಬೆಂಬಲಿಸಬೇಕು. ಇವತ್ತು ಈ ಬಿಜೆಪಿ ಸರ್ಕಾರ ಮಾಡಿದ್ದನ್ನು ನಾವು ಅತ್ಯಂತ ದುಃಖದಿಂದ ಖಂಡಿಸ್ತೇವೆ. ಅದೇ ರೀತಿ ಇನ್ ಮುನ್ ಇನ್ ಮುಂದೆ ಬರುವುದರಲ್ಲಿ ಈ ನಿರ್ಧಾರವನ್ನು ವಾಪಸ್ ತಗೊಳ್ಳದಿದ್ದರೆ ಇನ್ನೂ ಉಗ್ರವಾಗಿ ಹೋರಾಟವನ್ನು ಮಾಡುವುದಾಗಿ ಈ ಮುಖಾಂತರ ನಾವು ತಮ್ಮೆಲ್ಲರ ಮುಖಾಂತರ.